ಅಂದರೆ ಏನು ನೀವು ನೋಡಿದಿರಿ. ನೆಕ್ಸ್ಟ್ ಅವನ ಬಗ್ಗೆ ಎಲ್ಲ ಮಾತಾಡಿದ್ದೀನಿ. Is my brother, always ನನ್ನ ತಮ್ಮ. ಓಕೆ, ಲೈಕ್ ತುಂಬ ಹೆಂಗೆ ಅಂದರೆ ಇವನ ಬಗ್ಗೆ ಏನು ಹೇಳಲ್ಲ ನಾನು, ಶಿವಣ್ಣಗೆ ಹೋಲಿಸಿದೆ ನಾನು ಆ್ಯಕ್ಚುಲಿ. ಯಾಕೆಂದರೆ ಶಿವಣ್ಣ ಸ್ಟೇ ಸಟ್ಟಿಗೆ ಬರ್ತಿದ್ದಕ್ಕೆ ಕಳೆಯಲ್ಲಿ ಬರೋ ಬರ್ತಾರೆ, ಏನೇ ಆಗಲಿ ಒಂದು ಎನರ್ಜಿ ಅವರು ಶಿವಣ್ಣ ಬಂದರೆ. ನಾನು ಯಾಕೆ ಶಿವಣ್ಣ ಮತ್ತು ಅಪ್ಪು ಸರ್ಗೆ ಹೋಲಿಸ್ತೀನಿ ಅಂತಂದರೆ ಅಷ್ಟು ಎನರ್ಜಿ ಇದೆ ಅವನಿಗೆ. ಅಂದರೆ ಏನೇ ಹೇಳಿ, ಅಣ್ಣ ಬಾ ಅಣ್ಣ, ನೀನು ನೋಡೋಣ, ನೀನು ನೀನು ನೋಡೋಣ, ಮುಂದೆ ನೋಡೋಣ ನೀನು ಅಂತಂದರೆ ಅಷ್ಟು ಎನರ್ಜಿಯಾಗಿ ನನಗೆ ಸಪೋರ್ಟ್ ಮಾಡ್ದ. Thank you ಮಗನೇ, thank you so much. ಇಲ್ಲಿ ನೋಡಿದರೆ ನೀವು ಕಾರ್ ಮೇಲೆ ಒಂದು ಶಾರ್ಟು ಸಪೋರ್ಟ್ ಮಾಡ್ದ ಅವನು. ಕಾರ್ ಮೇಲೆ ಕಂಪೋಸ್ ಮಾಡಿದ್ವಿ. ಕಂಪೋಸ್ ಮಾಡಿದ ತಕ್ಷಣ ಒಂದ್ಸರಿ ಮಾನಿಟರ್ ಮಾಡಿದ್ರು. ಮಾಡಿದ ತಕ್ಷಣ ಬಂದ, ನೋಡ್ದ, ನೋಡ್ಬಿಟ್ಟು ಏನು ಕಾರ್ ಮೇಲೆ ಡ್ಯಾನ್ಸಾ, ಏ ಏನಣ್ಣ ನೀನು ಅಂದೆ. ಪರವಾಗಿಲ್ಲ ಮಾಡ್ತೇನೆ, ನಿನಗಿದೆಲ್ಲ ಲೆಕ್ಕನೇ ನಾವು ಅಂದೆ. ಹೌದಲ್ಲಣ್ಣ, ಬನ್ನಿ ಮಾಡೋಣ ಅಂದ. ಅಂದ್ರೆ ತುಂಬ ಅದ್ಭುತ ಮಾಡ್ದ. ಸೊ ರಿಯಲಿ thanks ಮಗನೇ, thank you so much, thank you Skanda, thank you so much. And Supreeth sir ಬಗ್ಗೆ ಏನು ಮಾತಾಡೋಂಗಿಲ್ಲ.